Tumkur ನಗರದ ಈದ್ಗಾ ಮೈದಾನದಲ್ಲಿ ಮಳೆಗಾಗಿ ಮುಸ್ಲಿಂ ಬಾಂಧವರಿಂದ ವಿಶೇಷ ಪ್ರಾರ್ಥನೆ. ನಮಸ್ಕಾರ ವೀಕ್ಷಕರೇ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಕುಡಿಯಲು ನೀರಿಲ್ಲ, ಇನ್ನು ದಿನ ಬಳಕೆಗೆ ಕೇಳುವಂತಿಲ್ಲ. ಎತ್ತ ನೋಡಿದರೂ ಒಣಗಿದ ಮರಗಳು, ಹಸಿರು ಕಾಣದ ಕಂಗಳು. ಇಂತಹ ಪರಿಸ್ಥಿತಿಯಲ್ಲಿ ಮಾನವನೇನೋ ತನ್ನ ನಿಪುಣತೆಯಿಂದ ಎಲ್ಲಿಯಾದರೂ ನೀರನ್ನು ಹೊಂದಿಸಿಕೊಳ್ಳುತ್ತಾನೆ. ಆದರೆ ಇಲ್ಲಿ ಮೂಕ ಪ್ರಾಣಿ ಸಂಕುಲಕ್ಕೆ ಬಹಳ ಸಂಕಷ್ಟ ಎದುರಾಗಿದೆ. ಹಸಿರು ಹುಲ್ಲು, ಸೊಪ್ಪು ಸಂತೃಪ್ತಿಯಾಗಿ ಕುಡಿಯುವಷ್ಟು ನೀರಿಲ್ಲದೆ ಎಷ್ಟೋ ಜೀವ ಸಂಕುಲಗಳು ಪ್ರಾಣ ಬಿಟ್ಟಿದೆ. ಅದು ಎಲ್ಲರಿಗೂ ತಿಳಿದ ವಿಚಾರವೇ ಹೌದು. ಇಂತಹ ಪರಿಸ್ಥಿತಿಯಲ್ಲಿ ಇದಕ್ಕೆ ಪರಿಹಾರವೆಂದರೆ ವರುಣನ ಕರುಣೆ. ಅದಕ್ಕಾಗಿಯೇ Tumkurನ ಮುಸ್ಲಿಂ ಬಾಂಧವರು ಸುಮಾರು 350ರಿಂದ 400 ಜನರು ಒಟ್ಟಿಗೆ ಸೇರಿ ನಗರದ ಕುಣಿಗಲ್ ರೋಡಿನಲ್ಲಿರುವ ಈದ್ಗಾ ಮೈದಾನದಲ್ಲಿ ಒಟ್ಟಿಗೆ ಸೇರಿ ಮಳೆಗಾಗಿ ವಿಶೇಷ ಪ್ರಾರ್ಥನೆಯನ್ನ ಇಂದು ಸಲ್ಲಿಸಿದರು. ಇನ್ನು ಈ ಪ್ರಾರ್ಥನೆಯಲ್ಲಿ ಎಲ್ಲ ಸಮುದಾಯದ ಜನರಿಗಾಗಿ ಮತ್ತು ಜೀವಸಂಕುಲದ ಒಳಿತಿಗಾಗಿ ಮತ್ತು ವರುಣನ ಅವಕೃಪೆಯನ್ನ ದೂರ ಮಾಡಿ ಸಮೃದ್ಧಿಯಾಗಿ ಕಾಲಕಾಲಕ್ಕೆ ಮಳೆಯಾಗುವಂತೆ ಪ್ರಾರ್ಥಿಸಿದ್ದು ಬಹಳ ವಿಶೇಷವಾಗಿತ್ತು. ವರದಿ ದಾದಾಪೀರ್, tumkur. ಗಿಡ ನೆಡಿ, ನೆಟ್ಟ ಗಿಡವನ್ನ ಕಡಿಯದಿರಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಈ ದಿನ tumkur Jamia Idgah ಮೈದಾನದಲ್ಲಿ ನಾವೆಲ್ಲರೂ ಕೂಡ ಸೇರಿ ಏನ್ ಈ ಬರಗಾಲ ಬಂದಿದೆ, ಮಳೆ ಆಗ್ತಾ ಇಲ್ಲ, ಜನರು ಸಂಕಷ್ಟದಲ್ಲಿದ್ದಾರೆ, ಜಾನುವಾರುಗಳು ಕೂಡ ಸಂಕಷ್ಟದಲ್ಲಿದ್ದಾರೆ. ಆದ್ದರಿಂದ ಇಸ್ಲಾಂನ ಪದ್ಧತಿಯಂತೆ ಪ್ರವಾದಿಯವರ ಕಾಲದಲ್ಲೂ ಕೂಡ ಈ ರೀತಿಯಾದ ಸಮಸ್ಯೆಗಳು ಆಗಿದ್ದವು. ಮಳೆ ಆಗ್ತಿರ್ಲಿಲ್ಲ. ಅಂತ ಕಾಲದಲ್ಲಿ ಪ್ರವಾದಿಗಳ ಅನುಯಾಯಿಗಳು ಪ್ರವಾದಿಯವರಲ್ಲಿ ಹೋಗಿ ಕೇಳ್ಕೊಂತಾರೆ, ಈ ರೀತಿ ಬರಗಾಲವಿದೆ, ಮಳೆ ಆಗ್ತಾ ಇಲ್ಲ, ಏನ್ ಮಾಡ್ಬೇಕಂತೇಳಿ. ಆ ದಿನ ಪ್ರವಾದಿಯವರು ಹೇಳ್ತಾರೆ, ಒಂದು ಖಾಲಿ ಮೈದಾನದಲ್ಲಿ ತಾವೆಲ್ಲರೂ ಕೂಡ ಬಂದು ಸರ್ವ ಸಕಲನಾದ ಅಲ್ಲಾಹನ ಮುಂದೆ ನಿಂತು ನಾವುಗಳು ಮಾಡಿದಂತ ಏನು ಪಾಪ ಕಾರ್ಯಗಳಿದ್ವೆ ಅಥವಾ ಪಶ್ಚಾತ್ತಾಪವನ್ನು ಪಟ್ಟು ಅದರ ಕ್ಷಮೆ ಯಾಚಿಸಿಕೊಂಡು ದೇವರ ಅನುಗ್ರಹದಿಂದ ಮಳೆಯಾಗಲು ಪ್ರಾರ್ಥನೆ ಮಾಡ್ಬೇಕಾಗ್ತದೆ ಅಂತ ಹೇಳಿದಾಗ ಎಲ್ಲರೂ ಸೇರಿ ಒಂದು ಖಾಲಿ ಮೈದಾನದಲ್ಲಿ ನಿಂತು ಆ ದೇವನಲ್ಲಿ ಸುಡು ಬಿಸಿಲಿನಲ್ಲಿ, ಅರಬ್ನಂತ ಸುಡು ಬಿಸಿಲಿನಲ್ಲಿ ನಿಂತು ಪ್ರಾರ್ಥನೆ ಮಾಡ್ತಾರೆ. ಆಗ ಮಳೆ ಬರ್ತದೆ. ಅದೇ ಸಂಪ್ರದಾಯದಂತೆ ಈ ದಿನ ನಾವು ಮೌಲಾನರವರ ಅಧ್ಯಕ್ಷತೆಯಲ್ಲಿ ಈದ್ಗಾ ಮೈದಾನದಲ್ಲಿ ಸಾವಿರಾರು ಮುಸಲ್ಮಾನರು ಸೇರಿ ಏನ್ ಮಳೆ ಬರ್ತಾ ಇಲ್ಲ, ಅದಕ್ಕಾಗಿ ಆ ದೇವನಲ್ಲಿ ನಾವು ಮಾಡಿದಂತ ಪಾಪ ಕಾರ್ಯಗಳ ಕ್ಷಮೆ ಯಾಚಿಸಿಕೊಂಡು ಈ ದಿನ ಪ್ರಾರ್ಥನೆ ಮಾಡಿದ್ದೇವೆ. ಆ ದೇವರಲ್ಲಿ ನಾವೆಲ್ಲರೂ ಕೂಡ ಕೇಳಿಕೊಳ್ಳುತ್ತೇವೆ. ಏನ್ ಜಾನುವಾರುಗಳು, ಮನುಷ್ಯರು ಎಲ್ಲರೂ ಕೂಡ, ಸಕಲ ಮಾನವ ಕುಲವೂ ಕೂಡ ತೊಂದರೆ ಇಲ್ಲಿದೆ ಮಳೆ ಇಲ್ಲದೆ. ಆದ್ದರಿಂದ ಈ ದಿನ ಪ್ರಾರ್ಥನೆ ಮಾಡಿದ್ದೇವೆ. ಆ ದೇವನಲ್ಲಿ ನಂಬಿಕೆ ಇದೆ, ಈ ದಿನ ಮಳೆ ಬರ್ತದೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ದೇಶಕ್ಕಾಗಿ, ಈ ಪ್ರಪಂಚಕ್ಕಾಗಿ, ಮಾನವ ಕುಲಕ್ಕಾಗಿ, ಜಾನುವಾರುಗಳಿಗಾಗಿ, ಪಕ್ಷಿಗಳಿಗೂ ಕೂಡ ಈ ದಿನ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಆ ದೇವನು ಮಳೆಯನ್ನ ನಮಗೆ ಅರ್ಪಿಸಲಿ ಮತ್ತು ಮಳೆಯಾಗ್ಲಿ ಅಂತ ಆ ದೇವನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
अस्सलामु अलैकुम वरहमतुल्लाहि वबरकातुहू। आज बरोज़ चहाशंबा ईदगाह कुनिगल गेट tumkur में ठीक 10:30 बजे बारिश के लिए नमाज अदा की गई और अल्लाह ताला के यहाँ सब मुसलमान मिलकर अल्लाह के बारगाह में अल्लाह से बारिश को तलब किए। अल्हम्दुलिल्लाह बहुत सारे हमारे भाई आए और आने के बाद नमाज भी अदा की और अपने दिलों को जोड़ते हुए, दिलों को जोड़कर तमाम के तमाम मिलकर अल्लाह के यहाँ दुआ भी की और साथ ही साथ अपने इस प्यारे मुल्क के लिए भी, मुल्क के मुस्तकबिल के लिए भी और हमारी इस सरज़मीन के लिए भी दुआ की गई है। अस्सलामु अलैकुम वरहमतुल्लाहि वबरकातुहू।
ಬದಲಾವಣೆ ಪ್ರಕೃತಿಯ ನಿಯಮ. ಅದೇ ರೀತಿಯಲ್ಲಿ ಕೆಲವು ಕಡೆ ಮಂಜಿದ್ದರೆ ಕೆಲವು ಕಡೆ ಉಷ್ಣ ಇರ್ತದೆ, ಕೆಲವು ಕಡೆ ಮಳೆ ಇದ್ದರೆ ಕೆಲವು ಕಡೆ ಬಿಸಿಲಿರ್ತದೆ. ಈ ಪ್ರಕೃತಿ ಆ ಕರುಣಾಮಯಿಯಾದ ಅಲ್ಲಾಹನು ಒಂದು ನಿಯಮಾನುಸಾರ ನಡೆಸ್ತಾ ಬರ್ತಾರೆ. ಹಾಗಾಗಿ ಕೆಲವು ಕಡೆ ಮಳೆ ಇದೆ, ನಮ್ಮ ನಾಡಿನಲ್ಲಿ ಮತ್ತೆ ನಮ್ಮ ನಗರದಲ್ಲಿ ಮಳೆ ಇಲ್ಲ. ಅದಕ್ಕಾಗಿ ನಾವು ಇಲ್ಲಿ ಎಲ್ಲಾ ಮುಸ್ಲಿಂ ಸಮುದಾಯದ ಬಾಂಧವರೆಲ್ಲ ಸೇರಿ ಈದ್ಗಾ ಮೈದಾನದಲ್ಲಿ ಇಂದು ಪ್ರಾರ್ಥನೆ ಸಲ್ಲಿಸಿ ಆ ಅಲ್ಲಾಹನ ಸಮ್ಮುಖದಲ್ಲಿ ನಾವು ನಮ್ಮ ತಲೆಯನ್ನು ಬಾಗಿಸುವುದರ ಮೂಲಕ ನಮ್ಮ ನಾಡಿಗೆ ಮತ್ತೆ ನಮ್ಮ ನಗರಕ್ಕೆ ಕರುಣೆಯಿಂದ ನಮ್ಮ ನಗರದಲ್ಲಿ ಮಳೆಯನ್ನು ಸುರಿಸಂತ ಪ್ರಾರ್ಥಿಸಿ ಮತ್ತೆ ದುವಾ ಮಾಡಿ ನಾವು ಇವತ್ತಿನ ದಿನ ಮಳೆಯನ್ನು ಬೇಡ್ಕೊಂಡಿದ್ದೇವೆ. ಆ ಅಲ್ಲಾಹನು ಕರುಣೆಯಿಂದ ನಮ್ಮ ನಗರದಲ್ಲಿ ಮಳೆಯನ್ನು ಸುರಿಸಲಿ ಅಂತ ಹೇಳ್ತಾ ಇದ್ದೇವೆ.
ಇವತ್ತು ನಮ್ಮ tumkur ಈದ್ಗಾ ಮೈದಾನ, ಏನ್ ಕುಣದ ರಸ್ತೆಯಲ್ಲಿ ಈದ್ಗಾ ಮೈದಾನ ಇತ್ತು, ಎಲ್ಲ ನಮ್ಮ ಮುಸ್ಲಿಂ ಮುಖಂಡರು Tumkurನಲ್ಲಿ ಎಷ್ಟು ಮಸೀದಿ, 100 ಚಿಲ್ಲರೆ ಮಸೀದಿ ಐತೆ, ಮುತಲ್ಲಿಗಳು ಮತ್ತು ಎಲ್ಲ ಯುವಕರು ಮತ್ತು ಎಲ್ಲ ಸೇರಿ ಇವತ್ತು ಈ ಬರಗಾಲದಲ್ಲಿ ಮಳೆ ಇದ್ದಕ್ಕೆ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿದ್ವಿ ಈದ್ಗಾ ಮೈದಾನದಲ್ಲಿ. ಯಾಕಂದ್ರೆ ಎಲ್ಲ ದೇವ್ರ ತಾನೇ ನಾವು ಬೇಡ್ಕೊಬೇಕಾಗ್ತದೆ. ಅದಕ್ಕೆಲ್ಲ ಸುತ್ತಮುತ್ತಲು ಮಳೆ ಆಗ್ತಾ ಇದೆ. ನಮ್ಮ Tumkurನಲ್ಲಿ ಮಳೆ ಆಗಿದ್ದಕ್ಕೆ ಎಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿ, ಮಸೀದಿ ಮುಖಂಡರೆಲ್ಲ ಸೇರಿ, ಯುವಕರೆಲ್ಲ ಸೇರಿ ಇವತ್ತು ಒಂದು ಪ್ರಾರ್ಥನೆ ಅಂತೂ. ಯಾಕಂದ್ರೆ ಮೂಕ್ ಪ್ರಾಣಿಗಳಿಗೆ ಇವಾಗ ಮನುಷ್ಯ ಅಂದ್ರೆ ಎಲ್ಲ ಬೇಕಾದ್ರೂ ಉಣ್ಕೊಂಡೊಂದು ಬಾಟ್ಲಲ್ಲಿ ನೀರು ಕುಡಿದ್ಬಿಡ್ತಾನೆ. ಆ ಮೂಕ್ ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಎಲ್ಲೂ ಕೇಳಕ್ಕಾಗಲ್ಲ ಅಂತ ಒಂದು ಎಲ್ಲೂನು ಒಂದು ಹಸಿರು ಹುಲ್ಲಿಲ್ದಂಗೆ ಆಗ್ಬಿಟ್ಟೈತೆ. ದಯವಿಟ್ಟು ಆ ಪ್ರಾರ್ಥನೆ ಮಾಡಿರೋದು ದೇವ್ರ ಇವತ್ತು ಮಳೆ ಕೊಳ್ಳಿ ಅಂತ ನಾವೂನು ಆ ದೇವ್ರ ತವ ಆ ಮಳೆರಾಯ ತವ ಬೇಡ್ಕೊಂತ ಇದ್ವಿ. ಎಲ್ಲ ನೆಮ್ಮದಿಯಾಗಿ ಶಾಂತಿಯಾಗಿ ಮಳೆ ಕೊಳ್ಳಿ ಅಂತ ನಾವು ನಮ್ಮ ಕರ್ನಾಟಕದಲ್ಲಿ ಆಗ್ಲಿ ಎಲ್ಲೂ ಆಗ್ಲಿ ಒಂದು, ಯಾಕಂದ್ರೆ ಇವತ್ತು ಒಂದು ಅಡಿಕೆನೇ ಆಗ್ಲಿ ರೈತರು ಬೆಳೆನೇ ಆಗ್ಲಿ ಎಲ್ಲ ಒಣಗ್ತಾ ಇದೆ. ಅಡಿಕೆ ಮರ, ತೆಂಗಿನಕಾಯಿ ಮರ ಎಲ್ಲ ಒಣಗ್ತಾ ಇರೋದ್ರಿಂದ ಈ ದೇವ್ರ ತವ ನಾವು ಇವತ್ತು ಪ್ರಾರ್ಥನೆ ಮಾಡಿ ಎಲ್ಲ ನಮ್ Tumkur ಮುಖಂಡರೆಲ್ಲ ಸೇರಿ ಮಸೀದಿ ಮುತಲ್ಲಿಗಳೆಲ್ಲ ಸೇರಿ ಆ ದೇವ್ರ ತವ ನಾವು ಬೇಡ್ಕೊಂಡಿದೀವಿ. ಬೇಗ ಮಳೆರಾಯ ಬರ್ಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ.